ಹಳೆ ಲೈನ್ಗೆ 20 ಮೀಟರ್ ಜಾಗ ಹೋಗಿದೆ. ಹೊಸ ಬ್ರಾಡ್ ಗೇಜ್ಗೆ ಕನ್ವರ್ಟ್ ಮಾಡಿದಾಗ ಜಾಗ ಜಾಸ್ತಿ ಆಯಿತು. ಆಗ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಅವತ್ತಿಂದ ಇವತ್ತಿನವರೆಗೂ ಪರಿಹಾರವನ್ನ ನೀಡಿಲ್ಲ. ಇದು ಶಿವಮೊಗ್ಗದ ಕೋಟೆಗಂಗೂರು ಸಮೀಪದ Sidlipura ಗ್ರಾಮಸ್ಥರ ಗೋಳು. ಹಲವಾರು ವರ್ಷಗಳಿಂದ ರೈತರು ಪರಿಹಾರಕ್ಕಾಗಿ ಹೋರಾಟ ಮಾಡ್ತಾನೆ ಇದ್ದಾರೆ. ಇಂದಿಗೂ ಪರಿಹಾರ ಮಾತ್ರ ಸಿಕ್ಕಿಲ್ಲ. ಕೆಲ ಗುಂಟೆಗಳು ಮಾತ್ರ ತೋರಿಸಿ ಉಳಿದ ಜಮೀನನ್ನ ತೋರಿಸಿಲ್ಲ. ಇದುವೇ ರೈತರ ಕೆಂಗಣ್ಣಿಗೆ ಗುರಿಯಾಗಿದೆ. ಇದೀಗ ರೈಲ್ವೆ ಟರ್ಮಿನಲ್ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಆ ಕೆಲಸ ನಡೆಯುವುದಕ್ಕೂ ನಾವು ಬಿಡೋದಿಲ್ಲ ಅಂತ ರೈತರು ಹೇಳಿದ್ದಾರೆ.
अभी उसको भी आप देखिए कैसा आप एक्सपेंशन कर रहे हैं ना, वो भी इंक्लूड कीजिए, इंक्लूड कीजिए।
Sir, if you don't mind, your good name? Pradeep Ji. Now 50 crores sanctioned for structure for goods shed in Shimoga. Why you spending there? You spending that amount here only. Coming days we will shift that goods shed from that place to.
अभी कैसा है वो काम चालू होगा नहीं वो?
Yeah, today please. Yeah. ಬನ್ನಿ ಬನ್ನಿ.
एक बात सुनिए, बात करने का देखने का नहीं है, कैसा करना क्या कभी प्लान है सर. ಗೂಡ್ ಶೆಡ್ ಈ ಥರ ಆಯಿತು, ಸ್ವಲ್ಪ ಅದಕ್ಕೂ ಕಡಿಮೆ ಆಯ್ತದೆ ಅಲ್ಲ, ಅಲ್ಲಿ ಕೂಡ ಫೋರ್ಸ್ ಕಡಿಮೆ ಆಯ್ತದೆ ಅಲ್ಲಪ್ಪ. ನೀವು ಅದೇ ಅವ್ರು ಬೇಡ ಅನ್ನೋದು, ಅದನ್ನೇ ಇಲ್ಲಿ ಮಾಡಿ.
ಅದೇ.
ಅಲ್ಲಿ ಏನು ಮಾಡಬೇಕು ಅಂತ ಇದ್ದೀರಲ್ಲ, ಇಲ್ಲಿ ಜಾಗ ಇದೆ ಯಥೇಚ್ಛವಾಗಿ, ಇಲ್ಲಿ ಅದನ್ನ ಮಾಡ್ಕೊಳ್ಳಿ. ಅವಾಗ ಏನಾಯ್ತದೆ, ಅಲ್ಲಿ ಕಂಜೆಷನ್ ಕಡಿಮೆ ಆಯ್ತದೆ, ಪೊಲ್ಯೂಷನ್ ಕಡಿಮೆ ಆಯ್ತದೆ.
ಸಾವಿರ ಸಿಮೆಂಟ್.
ಹಾಂ.
ಅವ್ರು ಇದ್ರಲ್ಲ, ಅವಾಗ ಇದಕ್ಕೆ 60 ಲಕ್ಷ ಮಾಡಿದ್ರು. ಕೋಟ್ 1 ಎಕರೆ 2 ಎಕರೆ.
ಏನು ಸರ್ ಅದು ನಿಮ್ಮದು?
ನಮ್ಮದು ಎರಡು ಸೈಡಿಂದ ಒಂದು ಸೈಡಲ್ಲಿ 1 ಎಕರೆ ಹೋಗುತ್ತೆ ಸರ್, ಇವಾಗ ಅರ್ಧಲ್ಲೇ ಇರೋದು. ಅದ್ರ ಪಕ್ಕದಲ್ಲಿ 12 ಗುಂಟೆ ಮಾತ್ರ ತೋರಿಸಿದ್ದಾರೆ. ಅದನ್ನ ಇಲ್ಲಿ ಹಳದಿ ಪೇಂಟಲ್ಲಿ ತೋರಿಸಿದ್ದಾರೆ. 12 ಗುಂಟೆ ಜಾಗಕ್ಕೂ ಈ ಲೆಫ್ಟ್ ಸೈಡು ಕೂಡ 1 ಎಕರೆ ಹೋಗುತ್ತೆ. ಪ್ಲಸ್ ಇದು ಹಳೇದು ಕೊಟ್ಟಿರೋದು, ಪುಕ್ಕಟೆ ಕೊಟ್ಟಿರೋದು 1 ಎಕರೆ ಕೇಳ್ತಾ ಇಲ್ಲ. ಈಗೇನು ಸೆಕೆಂಡ್ ಟೈಮ್ ಟರ್ಮಿನಲ್ ಮಾಡೋದ್ಕಿಂತ ಮುಂಚೆ ಅವರು ಬ್ರಾಡ್ ಗೇಜಿಗೆ ಮಾಡ್ಕೊಂಡ್ರಲ್ಲ, 2013-14 ಅಂತ ಕಾಣಿಸುತ್ತೆ. ಆ ಮಾಡಿದ್ವಿ, ಆ ಕಲ್ಲೆಲ್ಲ ತೆಗೆದಾಕ್ತಿವಿ. ನಮ್ಮ ಅಳತೆ ಪ್ರಕಾರ ಸರ್ವೇರಿ ಕರ್ಕೊಂಬಂದು ಅಳತೆ ಮಾಡಿಸಿ ನಮ್ಮ ಜಾಗದಲ್ಲಿ ನಾವು ಓಡಾಡಲಿಕ್ಕೆ ರಸ್ತೆ ಮಾಡ್ಕೊಂಡ್ವಿ.
ಈಗ ಬಂದು ಏನು ಕೇಳಿಲ್ಲ ಅದಕ್ಕೆ?
ಆದರೆ ರಸ್ತೆ ಮಾಡ್ಕೊಂಡಿರೋದು ನಾವು, ಅವರು ನಾವು ಸ್ವಾಧೀನ ಇದ್ದೀವಿ, ನಮ್ಮದೇ ಜಾಗ ಅಂತ ಹೇಳಿ ಇಲ್ಲಿ ಸರ್ವೆ ರಿಪೋರ್ಟಲ್ಲಿ ತೋರಿಸಿದ್ದಾರೆ ಜಿಲ್ಲಾಡಳಿತಕ್ಕೆ.
ಓಪನ್.
ಸರ್ವೆ 44 ಮತ್ತು 47ರಲ್ಲಿ ಎರಡೂ ನಮ್ಮದೇ ಇದು ಸರ್ವೆ ನಂಬರ್ಗಳು. ಮೂರು ಜನ ಅಣ್ಣ ತಮ್ಮಂದ್ರು ನಾವು ಡಿವೈಡ್ ಮಾಡ್ಕೊಂಡಿದ್ವಿ. 44ರಲ್ಲಿ 47 ಜಾಯಿಂಟಲ್ಲೇ ಇದೆ. ಎರಡೂ ಸೇರಿ ಒಂದೊಂದು ಎಕರೆ ಹೋಗ್ತಾ ಇದೆ ನಮ್ಮದು ಹಳೇದು. ಎರಡು ಸೈಡು ಸೇರಿಬಿಟ್ಟು 2 ಎಕರೆ.
ಈಗ ಹೊಸದು?
ಈ ಹೊಸದು 12 ಗುಂಟೆ ಅಂತ ತೋರಿಸಿದ್ದಾರೆ. 12 ಗುಂಟೆ ಪ್ಲಸ್. ಸರ್, ಇದು ನಮ್ಮದು Sidlipura ಗ್ರಾಮಕ್ಕೆ ಸೇರಿದ್ದು ಸರ್ವೆ ನಂಬರು 44, 47 ನಮ್ಮದೇ. ಈ ಸರ್ವೆ ನಂಬರ್ 44, 47ರಲ್ಲಿ ಹಳೆ ಲೈನ್ ಏನು ಹೋಗಿದೆ, 20 ಮೀಟ್ರು ಜಾಗ. 20 ಮೀಟ್ರ್ ಹೋದ್ಮೇಲೆ ಇವರು ಬ್ರಾಡ್ಗೇಜ್ ಟೈಮಲ್ಲಿ ಬ್ರಾಡ್ಗೇಜ್ ಮಾಡಿಕೊಂಡಾಗ ಇದೇ MP ಅವರಿದ್ದು 2011 14ರಲ್ಲಿ, 11ರಿಂದ 14ರೊಳಗೆ ಇವರು ಬ್ರಾಡ್ಗೇಜಿಗೆ ಕನ್ವರ್ಟ್ ಮಾಡಿದ್ರು. ಬ್ರಾಡ್ಗೇಜಿಗೆ ಕನ್ವರ್ಟ್ ಮಾಡಿದಾಗ ಅವರು ಜಾಗನ ಜಾಸ್ತಿ ಎಕ್ಸ್ಚೇಂಜ್ ಮಾಡ್ತೀವಿ ಅಂತಂದು ಕಲ್ಲು ಹಾಕ್ಕಂತ ಹೋದರು. ನಾವು ಕೇಳಿದಾಗ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಅವತ್ತಿಂದ ಇವತ್ತಿನವರೆಗೂ ಪರಿಹಾರ ಕೊಡಲಿಲ್ಲ. ಪರಿಹಾರ ಕೊಡಲಿಲ್ಲ ಅಂದ್ರೆ ನಾವೇನು ಮಾಡಿದ್ವಿ, ಆ ಕಲ್ಲುಗಳೆಲ್ಲ ತೆಗೆದು ನಾವು ನಮಗೆ ರಸ್ತೆ ಬೇಕಾಗಿತ್ತು, ನಮ್ಮ ಜಾಗದಲ್ಲೇ ನಾವು ರಸ್ತೆ ಮಾಡ್ಕೊಂಬಿಟ್ಟು ಈ ಕಡೆ ಬರೋಕ್ಕೆ ಜಾಗ ಇರಲಿಲ್ಲ. ಆ ಕಡೆ ನಾವು ಅವ್ರೇನು ಕಲ್ಲು ಹಾಕಿದ್ರು ಅಳತೆ ಕಲ್ಲು, ಆ ಕಲ್ಲನ್ನು ತೆಗೆದ್ಬಿಟ್ಟು ನಾವು ರೋಡ್ ಮಾಡ್ಕೊಂಡ್ವಿ. ನಮಗೆ ಬೇಕಾಗಿದ್ದು ರೋಡು, ನಾವು ಡೈಲಿ ಓಡಾಡೋಕ್ಕೆ. ಇವ್ರ ಜಾಗದಲ್ಲಿ ಓಡಾಡೋಕ್ಕಂತೂ ಆಗಲ್ಲ. ನಾವು ಒಂದು ವೆಹಿಕಲ್ ಅಥವಾ ಒಂದು ಟ್ಯಾಕ್ಟ್ರ್ ತರಬೇಕು ಅಂದರೆ ನಮ್ಮ ಜಾಗದಲ್ಲೇ ಬೇಕಿತ್ತು. ನಾವು ರೋಡ್ ಮಾಡ್ಕೊಂಡು ಅವತ್ತಿಂದನೂ ಓಡಾಡ್ತಾಯಿದ್ವಿ. ಈಗ ಮತ್ತೇನು ಟರ್ಮಿನಲ್ ಮಾಡಿದ್ವಿ ಅಂತಂದು ಎಕ್ಸ್ಟೆನ್ಷನ್ ಮಾಡ್ಕೊಂಡ್ರು. ಮಾಡ್ಕೊಂಡ್ರೆ ಒಳ್ಳೇದು, ಪರಿಹಾರ ಕೊಡ್ತೀವಿ ಅಂದರು. KIADBಗೆ ಅವರೇ ಕೊಡೋದು ಪರಿಹಾರ ಇಲ್ಲ ಅಂತಂದರು. ಅವ್ರ ಹತ್ರನೇ ಹೋದ್ವಿ. ಅಲ್ಲಿಂದ ನೋಟಿಸ್ ಬಂತು. ನೋಟಿಸ್ ಬಂದರೆ ಬರೀ 12 ಗುಂಟೆ, 4 ಗುಂಟೆ ಈ ಥರ ಇತ್ತು. ನಾವು ಅವಾಗಲಿಂದನೂ ಎಚ್ಚೆತ್ಕೊಂಡು ಎಲ್ಲ ಆಫೀಸ್ಗಳಿಗೂ ಅರ್ಜಿ ಕೊಟ್ವಿ, KIADBಗೂ ಕೊಟ್ವಿ, ಆಮೇಲೆ ಜಿಲ್ಲಾಡಳಿತದ ಸರ್ವೇರಿಗೂ ಕೊಟ್ವಿ. ನಮ್ಮನ್ನು ಯಾರನ್ನೂ ಅವರು ಸರ್ವೆ ಮಾಡ್ಬೇಕಾದ್ರೆ ಆಗಲಿ ಅಥವಾ ಬೇರೆ ಟೈಮಲ್ಲಾಗಲಿ ಬಂದಾಗ ನಮಗೇನು ನೋಟಿಸ್ ಆಗಲಿ ಅಥವಾ ಸರ್ವೆ ಮಾಡ್ತಾಯಿದ್ದೀವಿ ಅಂತ ಅಂದು ಕೇಳಿಲ್ಲ, ಹೇಳೂ ಇಲ್ಲ. ಅವ್ರ ಪಾಡಿಗೆ ಅವ್ರು ಬಂದರು, ಅಳತೆ ಕಲ್ಲು ಹಾಕಿದ್ರು, 12 ಗುಂಟೆ ಅಂತ ರೆಕಾರ್ಡಲ್ಲಿ ತೋರಿಸಿದ್ರು. ಆವಾಗ ನಮಗೆ ಒಂಥರ ಗಾಬರಿ ಆಯಿತು. ಗಾಬರಿಯಾಗಿ ನೋಡ್ಕೊಂಡಾಗ ಇವರು ನಮ್ದು ಹಳೆ ಜಾಗ ಬಿಟ್ಬಿಟ್ಟು, ಏನು ಬ್ರಾಡ್ಗೇಜ್ ಟೈಮಲ್ಲೇ ಅಕ್ವೈರ್ ಮಾಡ್ಕೊಂಡು ಜಾಗ ಬಿಟ್ಬಿಟ್ಟು ಅದ್ರ ಪಕ್ಕದಲ್ಲಿ 12 ಗುಂಟೆ 4 ಗುಂಟೆ ಅಂತ ತೋರಿಸಿದ್ರು. ಅವತ್ತಿಂದನೂ ನಾವು DC ಅವರಿಗೂ ಮನವಿ ಮಾಡ್ಕೊಂಡ್ವಿ, KIADB ಮಾಡಿದ್ವಿ. ಅವ್ರ ಹತ್ರ ಏನು ರೈಲ್ವೆ ಅವ್ರ ಹತ್ರ ಯಾವುದೇ ದಾಖಲೆ ಇಲ್ಲ.
3 ತಿಂಗಳು ಟೈಮ್ ತೊಗೊಂಡ್ರು. 3 ತಿಂಗಳ 3 ವರ್ಷ ಆದರೂ ಕೂಡ ಅವ್ರು ಯಾವುದೇ ಇನ್ನೂ ದಾಖಲೆ ಕೊಟ್ಟಿಲ್ಲ. ನಾವೀಗ ಏನು ಮಾಡಿದ್ವಿ ಅಂದರೆ DC ಅವರಿಗೆ ಮನವಿ ಮಾಡಿದ್ದಕ್ಕೆ ಕೇಳಿದ್ವಿ, ನಾವೇನು ಮಾಡೋಕ್ಕಾಗಲ್ಲ, ಕೋರ್ಟಿಗೆ ಹೋಗ್ರಿ ಅಂದರು. ಸರ್, ನೀವೇ ತಪ್ಪು ಮಾಡಿರೋದು, ಇಲ್ಲಿ ಸರ್ವೇರೆಲ್ಲ ಈ ಥರ ರೈಲ್ವೇರ್ ಹತ್ರ ಇನ್ವಾಲ್ವ್ ಆಗಿಬಿಟ್ಟು ಈ ಥರ ಮಾಡಿದ್ದಾರೆ. ಸರ್ವೇರಿಗೆ ಗೊತ್ತಿತ್ತು ಇವ್ರ ಜಾಗ ಎಲ್ಲೈತೆ ಅಂತ, ಆದರೆ ಅವರಿಗೆ ಅದನ್ನು ಸ್ವಾಧೀನ ಇದ್ದೀವಿ, ರೈಲ್ವೇರ್ ಸ್ವಾಧೀನ ಇದ್ದಾರೆ ಅಂತ ಇಲ್ಲಿ ಬರೆದಿದ್ದಾರೆ ರೆಕಾರ್ಡಲ್ಲಿ. ಸ್ವಾಧೀನ ಎಲ್ಲಿದ್ದಾರೆ ಅಂತ ನೋಡಿ ಇನ್ಸ್ಪೆಕ್ಷನ್ ಮಾಡಿರಿ ಬಂದು. ಅವತ್ತಿಂದ ಯಾವ ಅಧಿಕಾರಿನೂ ಬರಲಿಲ್ಲ. ನಾವೇನು ಮಾಡಿದ್ವಿ, ಕೆಲಸ ಮಾಡೋದನ್ನು ಸ್ಟಾಪ್ ಮಾಡಿದ್ದೀವಿ. ಸ್ಟಾಪ್ ಮಾಡಿಬಿಟ್ಟು ಈಗ ಪರಿಹಾರ ಕೊಡೋ ತನಕ ನಾವು ಜಾಗ ಬಿಟ್ಕೊಡಲ್ಲ, ಕೆಲಸ ಮಾಡೋಕ್ಕೂ ಬಿಡಲ್ಲ. ನಾವು ಕೋರ್ಟಿಗೆ ನಮ್ಮ ಜಾಗ ಬಿಟ್ಕೊಟ್ಟು ನಾವು ಕೋರ್ಟಿಗೆ ನಾವು ಯಾಕೆ ಹೋಗಬೇಕು? ನಾವು ದುಡ್ಡು ಖರ್ಚು ಮಾಡ್ಕೊಂಡು ಇಲ್ಲಿ ಬರೋ ನಾಲ್ಕು ಕಾಸು ಊಟಕ್ಕೆ ತಿನ್ನೋದಕ್ಕೆ ಬರೋದನ್ನು ಬಿಟ್ಬಿಟ್ಟು ನಾವು ಕೋರ್ಟಿಗೆ ಅಲ್ದಾಡೋದು ಏನದು ಅರ್ಥ ಇಲ್ಲ. ನಾವೇನು ಸರ್ ಇಂಪ್ರೂವ್ಮೆಂಟಿಗೆ ಬಿಟ್ಕೊಡ್ತೀವಿ, ಬಿಟ್ಕೊಡಲ್ಲ ಅಂತಲ್ಲ. ಅವ್ರು ಏನು SR ರೇಟ್ಗಿಂತ 3 ಪಟ್ಟು ಅಂತ ಅಂದು ಮಾಡಿದಾರ ಅಷ್ಟೇ ಕೊಡಲಿ, ಕೋರ್ಟಿಗೆ ಹೋಗಲ್ಲ. ಇವಾಗ 12 ಗುಂಟೆದು ನಾವು ತೊಗೊಂಡಿಲ್ಲ ಇನ್ನು ದುಡ್ಡು, ಎರಡು ಒಟ್ಟಿಗೆ ಕೊಡ್ರಿ ಅಂತ ನಾವು KIADBರಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಅವ್ರು ಯಾವಾಗ ಪರಿಹಾರ ಕೊಡ್ತಾರೋ ಆವಾಗ ಅದನ್ನು ತೊಗೊಳ್ತೀವಿ, ಅಲ್ಲಿವರೆಗೂ ನಾವು ತೊಗೊಳ್ಳೋದಿಲ್ಲ, ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ.
ಸರ್ವೆ ನಂಬರ್ 87ರಲ್ಲಿ 7 ಎಕರೆ 6 ಗುಂಟೆ ಇದೆ. ಅದರಲ್ಲಿ ರೈಲ್ವೆಗೆ ಅಂತ 4 ಗುಂಟೆ ಮಾತ್ರ ತೊಗೊಂಡಿದ್ದಾರೆ. ಹೆಚ್ಚುವರಿಯಾಗಿ ಒಂದು 30 ಗುಂಟೆ ಹೆಚ್ಚುವರಿಯಾಗಿ ಜಾಗ ತೊಗೊಂಡಿದ್ದಾರೆ. ಅದು ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ. ನಮಗೆ ಈಗಿನ ರೇಟಿಗೆ ಪರಿಹಾರ ಕೊಡಬೇಕು ಅಂತ ನಾವು DC ಅವರಲ್ಲಿ ಮನವಿ ಮಾಡಿದ್ದೀವಿ. ಅವರು ಯಾವುದೇ ರೀತಿ ಸ್ಪಂದಿಸ್ತಿಲ್ಲ. ನಮಗೆ ಯಾವುದೇ ರೀತಿಯಲ್ಲಿ ಆಗಲಿ ಪರಿಹಾರ ಸ್ಪಂದಿಸಿ ನಮಗೆ ಪರಿಹಾರ ಕೊಡಿಸ್ಬೇಕಾಗಿ ವಿನಂತಿ ಮಾಡಿಕೊಳ್ತಿದ್ದೀವಿ. ಯಾವುದೇ ರೀತಿ ನಾವು ಅಡಚಣೆ ಮಾಡಿಲ್ಲ. ಸಾರ್ವಜನಿಕರಿಗೋಸ್ಕರ ಜಾಗ ಬಿಟ್ಕೊಡೋಕೆ ಇದ್ದೀವಿ.
32 ಗುಂಟೆ ಖರಾಬ್ ಹೋಗಿರೋದು, 15 ಗುಂಟೆ ಎಕ್ಸ್ಟ್ರಾ ಹೋಗಿರೋದು, ಅದು ಪರಿಹಾರ ಕೊಟ್ಟಿಲ್ಲ. ಹೊಸ ಲೈನಿಂದೆ ನಮ್ಮ ಜಾಗ ಒತ್ತುವರಿ ಅವ್ರದ್ದು, ಒತ್ತುವರಿ 15 ಗುಂಟೆ.
ಹೊಸ ಲೈನಿಗೆ 4 ಕಡೆ.